Hi, hello, welcome back to my channel Udbhav YouTube channel. ನಾನು ನಿಮ್ಮ ಪ್ರೀತಿಯ ಮಾಸ್ಟ್ರು ಲಕ್ಷ್ಮಣ್ ಮಾತಾಡ್ತಾ ಇರೋದು. ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ನಾವು ಪ್ರೆಗ್ನೆನ್ಸಿ ವಿಡಿಯೋನ ಹಲವಾರು ವಿಡಿಯೋಗಳನ್ನು ಮಾಡ್ತಾಯಿದ್ದೀವಿ. ಅದರಲ್ಲಿ ಮೊದಲು ಪ್ರೆಗ್ನೆನ್ಸಿಗೆ ಸಂಬಂಧಪಟ್ಟ ವಿಡಿಯೋಗಳಾಯಿತು. ಅದಾದಮೇಲೆ ಪ್ರೆಗ್ನೆನ್ಸಿ ಆಗಲಿಲ್ಲ ಅಂತ ಹೇಳಿದ್ರೆ IVF, IVMಗೆ ಅದರ ಸಾಧಕ ಬಾಧಕಗಳ ಬಗ್ಗೆ ಕೆಲವೊಂದು ವಿಡಿಯೋನ ಮಾಡೋದಾಯಿತು. ಅದಾದಮೇಲೆ IVF ಏನಕ್ಕೆ ಬೇಕು ಅನ್ನೋದ್ರ ಬಗ್ಗೆ ಮಾತಾಯಿತು. ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಅಕಸ್ಮಾತ್ IVF ಮಾಡಿದ್ರೂ ಮಕ್ಕಳಾಗಲ್ಲ ಅಂದವ್ರಿಗೆ ಮುಂದಿನ ದಾರಿ ಏನು, ಯಾವ ರೀತಿಯಾಗಿ ಅವರು
ಅದನ್ನ ಹೇಳೋಕ್ಕಿಂತ ಮುಂಚೆ ಇನ್ನು ಯಾರು ಸಬ್ಸ್ಕ್ರೈಬ್.
ಅದನ್ನು ಯಾವ ರೀತಿಯಾಗಿ ಅವರು ತಮ್ಮ ಮುಂದಿನ ಜೀವನದಲ್ಲಿ ಮಗುವನ್ನು ಯಾವ ರೀತಿಯಾಗಿ ಪಡ್ಕೋಬೋದು ಅಂತಕ್ಕಂಥ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ಕೊಡ್ತಾಯಿದ್ದೀನಿ. ದಯಮಾಡಿ ಈ ವಿಡಿಯೋದಲ್ಲಿ ಈ ವಿಚಾರವನ್ನು ಹಂಚ್ಕೊಳ್ಳೋಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯಮಾಡಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಬಟನನ್ನು ಪ್ರೆಸ್ ಮಾಡಿ. ನಾವೇನೇ ನೋಟಿಫಿಕೇಷನು ಯಾವುದೇ ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೊಂಡ್ರೆ ಅದು ನಿಮಗೆ ನೋಟಿಫಿಕೇಷನ್ ಬರ್ತದೆ. ಮಾಹಿತಿ ಇಷ್ಟವಾದಲ್ಲಿ ನಿಮಗೆ ಯಾರಿಗೆ ಅನಿಸುತ್ತೆ ಅವ್ರಿಗೆ ಶೇರನ್ನು ಮಾಡಿ, ಅವ್ರಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥ ಮಾಹಿತಿಯನ್ನು ನಿಮ್ಮ ಮುಂದೆ ಹಂಚ್ಕೋತಾ ಇವತ್ತಿನ ವಿಚಾರ ಏನ, ಮಗು ಆಗಲಿಲ್ಲ ಅಂತ ಹೇಳಿದ್ರೆ ಅಥವಾ IVF ಹೋದರೂ ಅವ್ರಿಗೆ ಮಗು ಆಗಲ್ಲ, IVFಗೆ ಖರ್ಚು ಮಾಡೋಷ್ಟು ಹಣ ಇಲ್ಲ ಅಂತಕ್ಕಂಥವ್ರು ಯಾವ ರೀತಿಯಾಗಿ ಒಂದು ಮಗುವನ್ನು ಅಡಾಪ್ಷನ್ ಮಾಡ್ಕೋಬೋದು ಅಂತಕ್ಕಂಥದ್ದನ್ನ ಬಗ್ಗೆ ಚರ್ಚೆ ಮಾಡ್ತಾಯಿದ್ದೀನಿ. ನಮ್ಗೆ ಅನ್ಸಿದ್ದೇನಪ್ಪ ಅಂತ ಹೇಳಿದ್ರೆ, ಅಡಾಪ್ಷನ್ ಅಂದ್ರೆ ಏನೋ ಹೋಗೋದು, ಒಂದು ಆಶ್ರಮಕ್ಕೆ ಹೋಗೋದು, ಒಂದಿನಕ್ಕೆ ಮಗುನ ದತ್ತು ತಂದುಬಿಡ್ಬೋದು ಅಂತಕ್ಕಂಥದ್ದು ನಿಮ್ಮೆಲ್ಲರಿಗೂ ಇರ್ಬೋದು. ನನಗೂ ಅದೇ ಮೈಂಡ್ ಇತ್ತು. ಇದು ತಿಳ್ಕೊಳ್ಳೋಕ್ಕಿಂತ ಮುಂಚೆ, ಈ ಮಾಹಿತಿ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನನಗೂ ಹಂಗೆ ಇದ್ದಿದ್ದು. ಏನು ದತ್ತು ತೊಳೋದು, ಒಂದು ದಿನಕ್ಕೆ ಹೋಗ್ಬೋದು, ಆಗಲಿಲ್ಲ ಪ್ರೋಸೆಸ್ಸು, ಒಂದು ದಿನಕ್ಕೋ ಎರಡು ದಿನಕ್ಕೂ ಹೋಗಿ ಒಂದು ವಾರಕ್ಕೆ ತಂದುಬಿಡ್ಬೋದು ಅಂತ. ಖಂಡಿತ ಇಲ್ಲ. ಇದಕ್ಕೆ ಆದಂಥ ಪ್ರೊಸೀಜರನ್ನು ಈಗ ಕೇಂದ್ರ ಸರ್ಕಾರ ಬದಲಾಯಿಸಿದೆ. ಆ ಬದಲಾದಂಥದ್ದು ಏನು ಅನ್ನೋದು ನಾನು ನೋಡಿದ್ರೆ, ಫಸ್ಟ್ ಆಫ್ ಆಲ್ ಈಗ ನಾನೇ ಅಂದ್ಕೊಳ್ಳಿ, ಈಗ ನನ್ನಿಂದಲೇ ಶುರು ಮಾಡ್ತೀನಿ. ನಾನು ಈಗ ಒಂದು ಮಗುನ ಅಡಾಪ್ಟ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ ಅಂತ. ಅಡಾಪ್ಟ್ ಮಾಡ್ಕೊಂಡಿದ್ದೀನಿ ಅಂದರೆ ಏನೆಲ್ಲ ಪ್ರೋಸೆಸ್ ಮಾಡಬೇಕು ಅಂತೇಳಿದ್ರೆ, ಮೊದಲು ಕಾರ ಅಂತ ಐತೆ, ಅಂದರೆ ಸೆಂಟ್ರಲ್ ಗೌರ್ಮೆಂಟ್ದು ಸೆಂಟ್ರಲ್ ನೋಡಿದ್ರಿ ಕಾರ ಅಂತ ಹೇಳಿದ್ರೆ Central Adoption Research Authority, Ministry of Women's Welfare ಅಂತ ಕರೀತಾರೆ, ಅದಕ್ಕೆ ಕಾರ ಅಂತ ಕರೀತಾರೆ. ಇದ್ರ ಮೂಲಕ ಲಾಗಿನ್ ಆಗಬೇಕು. ನಾನು ಲಾಗಿನ್ ಆಗಿ ನನ್ನ ಸಂಪೂರ್ಣ ಮಾಹಿತಿಯನ್ನು ಅದರಲ್ಲಿ ಐತೆ, ಅದನ್ನು ಓಪನ್ ಮಾಡಿದ್ರೆ ನ್ಯೂ ರಿಜಿಸ್ಟ್ರೇಷನ್ ಅಂತ ಬರುತ್ತೆ. ನ್ಯೂ ರಿಜಿಸ್ಟ್ರೇಷನಲ್ಲಿ ನಾನು, ನನ್ನ ಹೆಂಡತಿ, ಮಗು ಬೇಕು ಅಂತಕ್ಕಂಥವ್ರು ಯಾರಿದ್ದೀರಿ ಅವರು ತಮ್ಮ ಮಾಹಿತಿಯನ್ನು ಫಿಲ್ ಮಾಡಬೇಕು. ಫಿಲ್ ಮಾಡಿ ಕಾಯಬೇಕು. 1-2 ದಿನಕ್ಕಾಗಲ್ಲ ಇದು, ಮೊದಲೇ ನೆನ್ಪಿಟ್ಕೊಳ್ಳಿ. ಯಾರೆಲ್ಲ ಒಂದು ತಿಂಗಳಿಗೂ ಒಂದು ಲಕ್ಷ ಆಗುತ್ತೆ ಅಂತ ಖಂಡಿತ ಇಲ್ಲ.
ಮೊಬೈಲ್ ಆಲ್ರೆಡಿ ಬೇಕಾ ಗಂಡು ಬೇಕಾ?
ಅಪ್ಲಿಕೇಶನ್ ಆದ್ಮೇಲೆ ಮೇಲೆ ಹಾಕ್ಬೇಕಾದ್ರೆ ಮಿನಿಮಮ್ ಇವತ್ತಿನ ಪರಿಸ್ಥಿತಿ ನೋಡಿದ್ರೆ 2ರಿಂದ 3 ವರ್ಷ ಬೇಕು. ಈಗ ನೀವು ಅಪ್ಲಿಕೇಶನ್ ಹಾಕ್ತೀರಿ, ಅಪ್ಲಿಕೇಶನ್ ಹಾಕುವ ಸಂದರ್ಭದಲ್ಲಿ ನಿಮಗೆಲ್ಲ ಏನು ಅವಕಾಶಗಳಿರ್ತವೆ ಅಂತಕ್ಕಂಥದ್ದನ್ನು ನೀವು ಗಮನಿಸಿದ್ದೆ ಆದರೆ, ಮೊದಲು ನಿಮಗೆ ಗಂಡು ಬೇಕಾ ಹೆಣ್ಣು ಬೇಕಾ ಅಂತಕ್ಕಂಥದ್ದನ್ನು ನೀವು ಡಿಸೈಡ್ ಮಾಡ್ತೀರಿ. ಆದರೆ ಏಜ್ ಎಷ್ಟು ಬೇಕು, ಆಗುಟ್ಟಿದ ಪಾಪನೇ ಬೇಕಾ, ವಯಸ್ಸಾಗಿರೋದು ಬೇಕಾ, 10 ವರ್ಷದ ಬೇಕಾ ಅಂತಕ್ಕಂಥ ಡಿಸೈಡ್ ಮಾಡೋಕ್ಕೆ ಹಲವಾರು ಕ್ರೈಟೀರಿಯಾಗಳಿವೆ. ಅದರಲ್ಲಿ ನಾನು ಒಂದು ಕ್ರೈಟೀರಿಯಾ ನಿಮ್ಗೆ ಹೇಳ್ತೀನಿ ನೋಡಿ. ಈಗ ಗಂಡ ಹೆಂಡತಿ ವಯಸ್ಸು, ಈಗ ಗಂಡನ ವಯಸ್ಸು ಹೆಂಡತಿ ವಯಸ್ಸು ಎರಡನ್ನೂ ಕೂಡಿದ್ರೆ 90ಕ್ಕಿಂತ ಕಡಿಮೆ ಬಂತು ಅಂದರೆ ಅವ್ರಿಗೆ 2 ವರ್ಷದ ಒಳಗಿನ ಮಗುವನ್ನು ಕೊಡೋ ಸಾಧ್ಯತೆ ಇದೆ. ಇದು ಕ್ರೈಟೀರಿಯಾ. ತಂದೆ ತಾಯಿಯ ವಯಸ್ಸು ಇವು 90ನ್ನು ದಾಟಿಬಿಟ್ರೆ ಅವ್ರಿಗೆ 5 ವರ್ಷದ ಮೇಲಿರ್ತಕ್ಕಂಥ ಮಗುವನ್ನು ಅಡಾಪ್ಷನ್ ಮಾಡ್ಕೊಳ್ಳೋಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ಹಾಗಾಗಿ ಯಾರು ಅಡಾಪ್ಷನ್ ಮಾಡ್ಕೊಂಡಿರ್ತೀರಿ ಅಂತಂದರೆ ನೀವು ಹೀಗೆ ತಿಳ್ಕೊಳ್ಳಿ, ನಿಮ್ಮ ಏಜು ನಿಮ್ಮ ಹೆಂಡತಿ ಏಜು, ಅಥವಾ ನಿಮ್ಮ ಮಹಿಳೆಯರು ನೋಡ್ತಾ ಇದ್ದರೆ ನಿಮ್ಮ ಏಜು ನಿಮ್ಮ ಯಜಮಾನ್ರ ಏಜನ್ನು ಕೂಡಿದ್ರೆ 90 ವರ್ಷ ಒಳಗಿದ್ದರೆ ನಿಮಗೆ 2 ವರ್ಷದ ಒಳಗಿನ ಮಗುವನ್ನು ಕೊಡ್ತಾರೆ. ನಾವೇನು ಮಾಡ್ತೀವಿ, ಕಾರಾಗ ಅಪ್ಲಿಕೇಶನ್ ಹಾಕ್ತೀವಿ. ಅಪ್ಲಿಕೇಶನ್ ಹಾಕ್ತಂಥ ಸಂದರ್ಭದಲ್ಲಿ ನಮ್ಮ ಮಾಹಿತಿ ಕೊಟ್ಟಿರ್ತೀವಿ, ನಾವು ಫೋಟೋ, ಫ್ಯಾಮಿಲಿ ಫೋಟೋದೆಲ್ಲ ಕೊಟ್ಟಿರ್ತೀವಿ. ಕೊಡುವಂಥ ಸಂದರ್ಭದಲ್ಲೂ ಆ ಸಂಸ್ಥೆ ಏನು ಮಾಡುತ್ತೆ ಅಂತೇಳಿದ್ರೆ ನಮ್ಮ ಫೇಸ್ಗೆ ಹೊಂದುವಂತಹ ಮಗುವನ್ನೇ ಅದು ಕೊಡುತ್ತದೆ. ಇದು ನಾನು ಹೇಳ್ದಂಗೆ 1ರಿಂದ 2 ವರ್ಷಗಳು ಬೇಕು. ಆವಾಗವಾಗ ನೀವು ನಿಮಗೆ ಲಾಗಿನ್ ಆದ ತಕ್ಷಣ ನಿಮ್ಗೆ ಪಾಸ್ವರ್ಡ್ ಬರುತ್ತೆ. ಆ ಪಾಸ್ವರ್ಡನ್ನು ಹಾಕಿ ನಮ್ಮ ಸೀನಿಯಾರಿಟಿ ಎಲ್ಲಿದೆ ಅಂತಕ್ಕಂಥದ್ದನ್ನ ಆವಾಗವಾಗ ನೀವು ಪರೀಕ್ಷೆಯನ್ನು ಮಾಡ್ಕೋಬೋದು. ಒಂದು. ಮತ್ತೊಂದೇನಪ್ಪ ಅಂತ ಹೇಳಿದ್ರೆ, ನೀವು ಅಡಾಪ್ಷನ್ ಸೆಂಟ್ರು ಎಷ್ಟನ್ನು ಅಂತಕ್ಕಂಥದ್ದನ್ನು ಸೆಲೆಕ್ಟ್ ಮಾಡೋದಿರ್ತದೆ. ನಿಮಗೆ ಒಬ್ಬರಿಗೆ 3 ಅಡಾಪ್ಷನ್ ಸೆಂಟ್ರನ್ನು ಆಯ್ಕೆ ಮಾಡಿಕೊಳ್ಳುವಂಥ ಅವಕಾಶ ಇದೆ. ನನ್ನ ಸಜೆಷನ್ ಏನಪ್ಪ ಅಂತ ಹೇಳಿದ್ರೆ, ಕರ್ನಾಟಕದವರಾಗಿದ್ದರೆ ನೀವು ನಿಮ್ಮ ಸ್ಟೇಟಿನಲ್ಲಿ ಇರ್ತಕ್ಕಂತಹ ಹತ್ತಿರದ ಇರ್ತಕ್ಕಂಥದ್ದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಬೇಕಾದ್ರೆ ಬೇರೆ ಸ್ಟೇಟ್ಗಳನ್ನು ಕಲೆಕ್ಟ್ ಮಾಡ್ಕೋಬೋದು. ಕರ್ನಾಟಕದ ವಿಚಾರಕ್ಕೆ ನಾವು ಹೇಳಬೇಕು ಅಂತ ಹೇಳಿದ್ರೆ, ಈ ಒಂದು ಕಾರಾ ಸಂಸ್ಥೆಯ ಅಡಿ ಕರ್ನಾಟಕ ಸರ್ಕಾರದಲ್ಲಿ ಇರ್ತಕ್ಕಂಥದ್ದು 5 ಪ್ರಮುಖ ಸಂಸ್ಥೆಗಳವೆ, ಅದಕ್ಕೆ ಅಂಗಸಂಸ್ಥೆಗಳು ಅವೆ. ಹಾಗಾಗಿ ಪ್ರಮುಖವಾಗಿ 5 ಅವೆ. ಬೆಂಗಳೂರಲ್ಲಿ, ತುಮಕೂರಲ್ಲಿ, ಬೆಳಗಾವಿಯಲ್ಲಿ ಒಂದಿದೆ, ಮಂಗಳೂರಲ್ಲಿ ಒಂದಿದೆ, ಈ ರೀತಿಯಾಗಿ 5 ಪ್ಲೇಸ್ಗಳವೆ. ಆ ಮುಖ್ಯ ಕಚೇರಿಯ ಅಡ್ರೆಸ್ಸನ್ನು ಕೊಟ್ಟು ನೀವು ನಮಗೆ ಮಗು ಬೇಕು ಅಂತಕ್ಕಂಥ ಮಾಹಿತಿಯನ್ನು ನೀವು ಕೊಟ್ಟಿದ್ದೆ ಆದರೆ ನಿಮಗೆ ಮಗುಗೆ ಫೇಸ್ಗೆ, ನಿಮ್ಮ ಮುಖಕ್ಕೆ ಅಥವಾ ನಿಮ್ಮ ಫ್ಯಾಮಿಲಿಯ ಮುಖಕ್ಕೆ ಹೋಲುವಂಥ ಮಗುವನ್ನು ಸೀನಿಯಾರಿಟಿ ಪ್ರಕಾರ ನಿಮಗೆ ಕೊಡ್ತಾ ಹೋಗ್ತಾರೆ. ಈಗ ಸೀನಿಯಾರಿಟಿ ಪ್ರಕಾರ ಕೊಡ್ತಾ ಹೋದರು. ಯಾಕೆ ನಾವು ಹತ್ರ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈಗ ದೂರದಲ್ಲಿ ಸೆಲೆಕ್ಟ್ ಮಾಡಿದ್ರೆ ನೀವು ಹೋಗಿ ಆ ಮಗು ನಿಮಗೆ ಸೆಲೆಕ್ಟ್ ಆಗಿದೆ ಅಂದಾಗ ಅದನ್ನು ನೋಡೋದು ತಿರ್ಗಾ ಪ್ರೋಸೆಸ್ ಇರ್ತದೆ. ಆ ಪ್ರೋಸೆಸ್ಸನ್ನು ಮಾಡೋಕ್ಕೆ ಅಥವಾ ಅದನ್ನು ಲೀಗಲ್ಲಾಗಿ ಪಡ್ಕೋಬೇಕು ಅಂದಾಗ ನಿಮಗೆ ಓಡಾಟಗಳ ತುಂಬ ಹಿಂಸೆ ಆಯ್ತದೆ ಅನ್ನೋದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಇಲ್ಲ, ನೀವು ಜಮ್ಮು ಕಾಶ್ಮೀರದಲ್ಲಿ ಬೇಕಾದ್ರೂ ತಗೋಬೋದು, ಉತ್ತರ ಪ್ರದೇಶದಲ್ಲಿ ಬೇಕಾದ್ರೂ ತಗೋಬೋದು, ಮಧ್ಯಪ್ರದೇಶದಲ್ಲಿ ಬೇಕಾದ್ರೂ ತಗೋಬೋದು. ಇಂಡಿಯಾದಲ್ಲಿ ಥ್ರೂಔಟ್ ಇಂಡಿಯಾದಲ್ಲಿ 3 ಸ್ಟೇಟನ್ನು ನೀವು ಎಲ್ಲಿ ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೋಬೋದು.
ನಾನು ಹೇಳಿದ್ದು ಇದು ನಿಮ್ಗೆ ಸಲಹೆ ಅಷ್ಟೇ ನಾನು ಕೊಡ್ತಾ ಇರೋದು, ನಿಮ್ಮ ಇಷ್ಟ ಅದು. ಇದು ಸೆಲೆಕ್ಟ್ ಆದಮೇಲೆ ನಿಮಗೆ ಬಂತದೆ, ನಿಮ್ಮ ಸೀನಿಯಾರಿಟಿ ಬರ್ತದೆ, ನಿಮ್ಮ ಮಗು ಇಂಥದ್ದಾಗಿದೆ ನಿಮಗೆ ಅಂತ ನಿಮಗೆ ಮೇಲ್ ಬರುತ್ತೆ ಅಥವಾ ಮಾಹಿತಿ ಸಿಗ್ತದೆ. ನಿಮ್ಮ ಏನು ಪಾಸ್ವರ್ಡ್ ಇರ್ತದಲ್ಲ ಅದಕ್ಕೆ ಹಾಕಿದ್ರೆ ನಿಮಗೆ ಒಂದು ಮಗು ಅಡಾಪ್ಷನ್ ಆಗಲಿಕ್ಕೆ ಫೋಟೋ ಸಮೇತ ಬರ್ತದೆ. ನೀವು ಅಲ್ಲಿ ಹೋಗಿ ಆ ಸೆಂಟ್ರಿಗೆ ಹೋಗಿ ವಿಸಿಟ್ ಮಾಡಿ ಆ ಮಗುವಿನ ಕಂಡೀಷನ್ ಎಲ್ಲನೂ ಕೊಟ್ಟಿರ್ತಾರೆ. ಹೆಲ್ತ್ ಕಂಡೀಷನ್ ಇಷ್ಟು ಏಜ್ ಇದೆ, ಹೆಲ್ತ್ ಚೆನ್ನಾಗಿದೆ, ಇಷ್ಟೆಲ್ಲ ರಿಪೋರ್ಟ್ ಎಲ್ಲನೂ ನಿಮಗೆ ಕೊಟ್ಟು ನೋಡಿ ಅಂತ ಕೊಡ್ತಾರೆ. ನೋಡಿ ಅಂತ ಹೇಳಿದ್ಮೇಲೆ ಅದು ನಿಮ್ಗೆ ಇಷ್ಟ ಆದರೆ ನೀವು ತಗೊಬರ್ಬೋದು. ಅಕಸ್ಮಾತ್ ಇಷ್ಟ ಆಗಲಿಲ್ಲ ಅಂದರೆ ಹಾಗೇನು ಮಾಡ್ಬೋದು ಅಂತ ಹೇಳಿದ್ರೆ, ಒಂದು ಸರಿ ಅಪ್ಲಿಕೇಶನ್ ಹಾಕಿದ್ರೆ ಎರಡು ಸರಿ ಮಾತ್ರ ರಿಜೆಕ್ಟ್ ಮಾಡೋಕ್ಕೆ ಅವಕಾಶ ಇದೆ. ಮೊದಲನೇ ಸರಿ ರಿಜೆಕ್ಟ್ ಮಾಡ್ಬೋದು, ಎರಡನೇ ಸರಿ ರಿಜೆಕ್ಟ್ ಮಾಡಿದ್ರೆ ನೀವು ಮೊದಲಿಂದ ಅಪ್ಲಿಕೇಶನ್ ಹಾಕಬೇಕು. ಈ ಹಾಕಿರೋ ಅಪ್ಲಿಕೇಶನು 3 ವರ್ಷ ಏನು ಸೀನಿಯಾರಿಟಿ ಕಾದಿದ್ರಿ, ಸೀನಿಯಾರಿಟಿ ಹೋಗುತ್ತೆ. ಹಾಗಾಗಿ ನೀವು ಸೆಲೆಕ್ಟ್ ಮಾಡ್ಕೊಳ್ಳೋದು ಇದು ನಿಮ್ಗೆ ಬಿಟ್ಟಿದ್ದು. ಎರಡನೇ ಸರಿಯಿಂದ ಇನ್ನೊಂದು ಸರಿನೂ ಹಾಕಿ ನೀವೇನಾದ್ರು ರಿಜೆಕ್ಟ್ ಮಾಡಿದ್ರಿ ಅಂದರೆ ಮತ್ತೆ ನಿಮಗೆ ಮಗುವನ್ನು ಕೊಡೋದಿಲ್ಲ. ಈ ರೀತಿಯಾಗಿ ನಿಯಮ ಅದೇ. ಆಲ್ಮೋಸ್ಟ್ ಆಲ್ 90% ಏನಕ್ಕೆ ಕೊಡ್ತಾರೆ, ನಿಮ್ಮ ಫೇಸ್ಗೆ ಅಥವಾ ನಿಮ್ಮ ಮುಖ ಅಥವಾ ನಿಮ್ಮ ಹಸ್ಬೆಂಡು ಅಥವಾ ಫ್ಯಾಮಿಲಿ ಮುಖಕ್ಕೆ ಹೊಂದುವ ಹಾಗೆ ಮಗುವನ್ನು ಕೊಡ್ತಾರೆ. ಸೆಲೆಕ್ಟ್ ಮಾಡ್ಕೊಂಡ್ರಿ. ಸೆಲೆಕ್ಟ್ ಆದ ನಂತರದಲ್ಲಿ ನೀವು ಆ ಒಂದು ಸಂಸ್ಥೆ, ನಾವು ಹಾಕಿದ್ದು ಕಾರಾಗೆ, ಕಾರ ಅಂದರೆ ಸೆಂಟ್ರಲ್ ಡಿಪಾರ್ಟ್ಮೆಂಟು. ಸೆಂಟ್ರಲ್ ಡಿಪಾರ್ಟ್ಮೆಂಟವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನೀವು ಯಾವ ಪ್ಲೇಸ್ಗಳನ್ನ ಸೆಲೆಕ್ಟ್ ಮಾಡಿದಿರೋ ಅಲ್ಲಿ ಮಗು ಇದೆಯಾ ಅಂತಕ್ಕಂಥದ್ದನ್ನು ಕುಣಿಸಿ ಅಲ್ಲಿ ಎಷ್ಟು ಅಪ್ಲಿಕೇಶನ್ ಬಂದಿವೆ ಅಂತೇಳಿ ತಿಳ್ಕೊಂಡು ಆಮೇಲೆ ನಿಮ್ಮ ಹೆಸರು ಬಂದು ಕಳಿಸ್ಕೊಡ್ತಾರೆ. ನಿಮಗೆ ಇಂಥ ಸೆಂಟ್ರು ಅಂದರೆ ಕರ್ನಾಟಕಕ್ಕೆ ನಾನು ಯಾವುದೋ ಒಂದು ಸೆಂಟ್ರ್ ಸೆಲೆಕ್ಟ್ ಮಾಡಿದರೆ ಆ ಸೆಂಟ್ರಿಗೆ ನಾವು ಹೋಗಿ ಅಲ್ಲಿ ನೋಡಬೇಕು. ಅಕಸ್ಮಾತ್ ನಮಗೆ ಮಗು ಇಷ್ಟ ಆಯಿತು ಅಂತ ಹೇಳಿದ್ರೆ ನಾವು ಅದಕ್ಕೆ 50,000 ಡೆಪಾಸಿಟ್ ಮಾಡಿ, ಏನು ಆ ಸಂಸ್ಥೆ ಇದೆಯಲ್ಲ ಆ ಸಂಸ್ಥೆಗೆ ಡೆಪಾಸಿಟ್ ಮಾಡಿ ಮುಂದಿನ ಲೀಗಲ್ ಪ್ರೋಸೆಸ್ಸನ್ನು ಮಾಡೋಕ್ಕೆ ನಮಗೆ ಅನುವನ್ನು ಮಾಡಿಕೊಡ್ತಾರೆ. ಇದಾದ ನಂತರದಲ್ಲಿ ಅವರು ನಿಮಗೇನು ಮಗು ಆಗಿದೆ ಅಂತ ಹೇಳ್ತಾರಲ್ಲ, ಆ ನಂತರದಲ್ಲಿ ನಿಮಗೆ ಮನೆಗೆ ವಿಸಿಟ್ ಇರ್ತದೆ. ನೀವು ಯಾವ ಕಾರಣಕ್ಕೆ ಮಗುವನ್ನು ದತ್ತು ಪಡ್ಕೋತಾ ಇದ್ದೀರಿ, ಮಗುವನ್ನು ಸಾಕುವಂಥ ಕೆಪಾಸಿಟಿ ಇದೆಯಾ, ಮಗುವನ್ನು ಸಾಕುವ ಮನಸ್ಥಿತಿ ಇದೆಯಾ ನಿಮಗೆ ಅಂತಕ್ಕಂಥದ್ದನ್ನು ಆ ಸಂಸ್ಥೆಯವ್ರು ಬಂದು ವಿಸಿಟ್ ಮಾಡ್ತಾರೆ. ನೀವು ದತ್ತಿಗೆ ಹಾಕ್ತಿದ್ರಿ ಅಂತೇಳಿ ನೀವು ಸಾಕೋ ಎಬಿಲಿಟಿ ಇದೆ ಅಂತ ಒಂದಿರ್ತದೆ. ಮೊದಲೇ ಅಪ್ಲಿಕೇಶನಲ್ಲೂ ಕೇಳಿರ್ತಾರೆ, ನಿಮ್ಮ ಇನ್ಕಮ್ ಏನು, ಏನೆಲ್ಲ ಇದೆ, ವ್ಯವಹಾರ ಇದೆ, ನಿಮ್ಮ ಮಗು ಸಾಕೋ ತಾಕತ್ತಿದೆಯಾ, ಸೋರ್ಸಸ್ ಇದೆಯಾ ಅಂತಕ್ಕಂಥ ಮಾಹಿತಿಯೆಲ್ಲ ಮೊದಲೇ ಪಡೆದಿರ್ತಾರೆ. ನಂತರದಲ್ಲೂ ನಿಮ್ಗೆ ಸೆಲೆಕ್ಟ್ ಆದಮೇಲೆ ಬರ್ತಾರೆ, ನೋಡ್ತಾರೆ. ಇದಾದಮೇಲೆ ನಿಮಗೆ ಮಗುವನ್ನು ಕೊಡ್ತಾರೆ. ಆ ಮಗುವನ್ನು ಕೊಟ್ಟ ನಂತರದಲ್ಲಿ ತಿರ್ಗಾ ಒಂದು ತಿಂಗಳು 2 ತಿಂಗಳು ನಂತರದಲ್ಲಿ ಆ ಮಗುವನ್ನು ನಿಮ್ಮ ಹೆಸರಿಗೆ ಲೀಗಲಾಗಿ, ನೀವೇನು ಮಗು ತಗೋನಾಗಲೇ ರೆಕಾರ್ಡೆಲ್ಲ ಪುಟಪ್ ಆಗಿ ಕಳಿಸಿರ್ತಾರೆ. ಒಂದು 15ರಿಂದ 20 ದಿನ ಅಥವಾ ಒಂದು ತಿಂಗಳೊಳಗೆ ನೀವು ಕೋರ್ಟ್ಗೆ ಹೋಗ್ಬೇಕಾಗತ್ತೆ. ಕೋರ್ಟ್ಗೆ ಹೋಗಿ ಅಧಿಕೃತವಾಗಿ ಆ ಮಗುವಿನ ತಂದೆ ತಾಯಿ ನೀವೇ ಅಂತಕ್ಕಂಥ ಸರ್ಟಿಫಿಕೇಟನ್ನು ನೀವು ಪಡ್ಕೊಂಡು, ಆ ನಂತರದಲ್ಲಿ ಅದು ಅಧಿಕೃತವಾಗಿ ನಿಮ್ಗೊಂದು ಸರ್ಟಿಫಿಕೇಟ್ ಇರುತ್ತೆ. ಆಗ ಅದು ಲೀಗಲಾಗಿ ನಿಮಗೆ ಅದು ಬಂತು ಅಂತ. ಈ ಲೀಗಲಾಗಿ ಬಂದ ನಂತರವೂ ಸಹ ಆ ಸಂಸ್ಥೆ ಏನಿರ್ತಾರೆ ಆ ಸಂಸ್ಥೆಯವರು ನಿಮಗೆ 2 ವರ್ಷಗಳ ಕಾಲ ಅದನ್ನು ಫಾಲೋಅಪ್ ಮಾಡ್ತಾರೆ. ಮಗುವನ್ನು ಯಾವ ರೀತಿಯಾಗಿ ಸಾಕ್ತಾಯಿದ್ರೆ, ಅದರ ಆರೋಗ್ಯ ಯಾವ ರೀತಿಯಾಗಿದೆ ಅಂತಕ್ಕಂಥ ಫಾಲೋಅಪ್ಪನ್ನು ಮಾಡ್ತಾರೆ. ಹಾಗಾಗಿ ಆ ಫಾಲೋಅಪ್ನಲ್ಲಿ ನೀವು ಆಲ್ಮೋಸ್ಟ್ ಅಲ್ಲಿ ದತ್ತು ತಗೋತಾರೆ ಅಂತ ಹೇಳಿದ್ಮೇಲೆ ಆ ಮಗುವನ್ನು ಚೆನ್ನಾಗೇ ನೋಡ್ಕೋತಾರೆ. ಅಕಸ್ಮಾತ್ ನೋಡಲಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಆದಂಥ ಲೀಗಲ್ ಅವೇ, ಅವನ್ನೆಲ್ಲ ಅದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿಲ್ಲ. ಯಾಕೆಂದರೆ ಇಲ್ಲಿ ನಾನು ಮಾತಾಡೋ ವಿಚಾರ, ಈಗ ನಾನು ಸ್ವಂತ ಮಗನೇ ಇರ್ಬೋದು, ನಾನು ಅವನಿಗೆ ತೊಂದರೆ ಕೊಟ್ಟರೆ ಅವನೇ ನೇರವಾಗಿ ಕಂಪ್ಲೇಂಟ್ ಮಾಡುವಂಥ ಕಾನೂನಿನಡಿ ಇರತಕ್ಕಂಥವ್ರು ನಾವು. ಹಾಗಾಗಿ ಅದಕ್ಕೆ ತಕ್ಕನಾದಂಥದ್ದು ಇರ್ತದೆ. ಇದು ನಮಗೆ ತಿಳಿದಂತಹ ಕೆಲವೊಂದು ಮಾಹಿತಿಗಳನ್ನು ನಿನಗೆ ಇಂಟರ್ನೆಟ್ಟಲ್ಲಿ ಕಂಡೋರು ಹಾಗೆ ಎಲ್ಲವರು ನೋಡಿಕೊಂಡು ನಾನು ಇಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ವಿಸಿಟ್ ಮಾಡಿದ್ದೀನಿ. ಇದರ ಜೊತೆಗೆ ಒಂದು ಬಾಂಡ್ ಪೇಪರ್ ಒಟ್ಟು ಎಷ್ಟು ಖರ್ಚಾಗ್ಬೋದು ಒಂದು ಪಾಪು ತಗೋಬೋದು ಅಂತ ಹೇಳಿದ್ರೆ ಮಿನಿಮಮ್ಮು 50ರಿಂದ ಅಲ್ಲಿ ಕಟ್ತೀವಿ 50. ಇನ್ನು ಕಾರಾಗಿ ಅಪ್ಲಿಕೇಶನ್ ಹಾಕ್ತಿರಲ್ಲ, ಅಪ್ಲಿಕೇಶನ್ ಹಾಕೋ ಸಂದರ್ಭದಲ್ಲಿ 6,000 ರೂಪಾಯಿನ ಇವತ್ತು ಫೀಸಾಗಿ ನೀವು ಕಟ್ತೀರಿ. ನೆಕ್ಸ್ಟ್ ಅದು ಲೀಗಲಾಗಿ ನಮ್ಮ ಹೆಸರು ಅಲ್ಲಿ ಓಡಾಟ ಗಿಡಾಟ ಅಂದ್ಕೊಂಡು ಹೆಚ್ಚು ಕಡಿಮೆ 1 ಲಕ್ಷ ರೂಪಾಯಿ ಆಗ್ಬೋದು. ಈ ರೀತಿಯಾಗಿ ಯಾರೆಲ್ಲ ಮಗುವನ್ನು ದತ್ತು ಪಡಿಬೇಕು ಅಂತ ಏನಾದ್ರು ಇದ್ದೀರೋ ಅವರು ಇವತ್ತೇ ಪಡಿಬೋದು, ನಮಗೆ ನಾಳೆಗೆ ಸಿಕ್ಬಿಡ್ತದೆ ಅಂತಕ್ಕಂಥ ಮನಸ್ಥಿತಿ ಯಾರಿದ್ದೀರೋ ಅವರು ದಯಮಾಡಿ ಚೇಂಜ್ ಮಾಡ್ಕೊಳ್ಳಿ. ನಿಮ್ಮ ಪ್ರೆಗ್ನೆನ್ಸಿಯನ್ನು ಆಗುತ್ತೋ ಇಲ್ವೋ ಅಂತಕ್ಕಂಥದ್ದನ್ನು ತಿಳ್ಕೊಂಡು IVF try ಮಾಡ್ತೀರಾ ಮಾಡ್ಕೊಳ್ಳಿ. ತದನಂತರದಲ್ಲಿ ನಿಮ್ಮ ಕೊನೆ ಆಪ್ಷನ್ ಏನೂ ಇಲ್ಲಪ್ಪ ಅಂತ ಹೇಳಿದ್ರೆ ದತ್ತುವನ್ನು ಪಡ್ಕೊಳ್ತಕ್ಕಂಥದ್ದು ಈ ರೀತಿಯಾಗಿ ನೀವು ದತ್ತುವನ್ನು ಪಡ್ಕೋಬೋದು. ಕೆಲವೊಂದನ್ನು ನೋಡ್ಬೋದು, ಯಾಕೆ ಇದನ್ನು ಹೇಳ್ತಾ ಇದು ಲೀಗಲ್ ನಾವು ಅನ್ಕೋತೀವಿ ನಮ್ಮ ರಿಲೇಷನಲ್ಲೋ ಯಾರ್ದಲ್ಲೋ ಒಂದು ತಗೊಬಿಡೋಣ ಅಂತ. ಹಾಗೇನಾದ್ರು ನೀವು ತಗೊಂಡಿದ್ದೆ ಆದರೆ ಏನಾಗ್ಬೋದು ಅಂತ ಹೇಳಿದ್ರೆ ಅವ್ರಿಗೆ ನೀವು ಅಡಿಯಾಳಾಗಿರ್ಬೇಕು. ಅಡಿಯಾಳಾಗಿರ್ಬೇಕು ಅಂದರೆ ಈಗ ಉದಾಹರಣೆ ಸಂಸಾರ ಅಂತ ಹೇಳಿದ್ಮೇಲೆ ಒಂದು ಮಾತು ಬರುತ್ತೆ ಹೋಗುತ್ತೆ, ಅದು ನಿಮ್ಗೆ ಗೊತ್ತಿರ್ತದೆ. ಅಕಸ್ಮಾತ್ ಅವ್ರ ಜೊತೆ ಯಾವುದೋ ಮನಸ್ತಾಪ ಭಿನ್ನಾಭಿಪ್ರಾಯ ಉಂಟಾಯಿತು ಅಂದರೆ ನನ್ನ ಮಗು ಇದು ನಂಗೆ ತೊಗೊಂಡು ಬಂದು ಕರ್ಕೊಂಡು ಹೋಗ್ಬೋದು ಅವರು. ಇಷ್ಟು ದಿನ ಸಾಕಿ ಏನೋ ಒಂದು ಅಟ್ಯಾಚ್ಮೆಂಟ್ ಆಗಲೇ ಬೆಳ್ಕೊಂಡಿರ್ತದೆ ನಿಮಗೆ, ಆ ಅಟ್ಯಾಚ್ಮೆಂಟನ್ನು ನೀವು ಕಿತ್ಕೊಂಡು ಹೋಗ್ಬೇಕಾಗತ್ತೆ, ಆಗ ಸಂಬಂಧನೂ ಹಾಳಾಗುತ್ತೆ, ಅದು ಲೀಗಲ್ ಆಗಿರಲ್ಲ. ಅದ್ರ ಜೊತೆಗೆ ಇನ್ನು ಕೆಲವೊಂದು ಕಳ್ಳ ಸಾಗಾಣಿಕೆ ಮಾರ್ಗನೂ ನಾವು ಅಬ್ಸರ್ವ್ ಮಾಡ್ತೇವೆ, ಯಾವುದೋ ಹಾಸ್ಪಿಟ್ಲಿಂದ ಮಗು ಕದ್ಬಿಟ್ರಂತೆ, ಅದನ್ನು ಮಾರಾಟ ಮಾಡ್ತಾರಂತೆ ಅಂತ. ಈ ರೀತಿಯಾಗಿ ಮಗುವನ್ನು ತಗೊಳ್ಳೋರು ಸಹ ತುಂಬ ಡೇಂಜರ್ ಆಗಿರತಕ್ಕಂಥದ್ದು. ಯಾಕೆಂದರೆ ನಿಮ್ಮ ಮನಸ್ಸಿಗೆ ನೀವು ಹೊಂದ್ಕೊಂಡಿರ್ತೀರಿ, ಆ ನಂತರದಲ್ಲಿ ಆ ಕೇಸ್ ಎಲ್ಲೋ ಆಗಿ ಆ ತೀರ್ಗಾ ಆ ಮಗುವನ್ನು ಹುಡ್ಕೊಂಡು ನಿಮ್ಮ ಮನೆ ತಗ ಬಂದು ನಿಮ್ಮ ಮಗುನ ಇಸ್ಕೊಂಡಿರ್ತಾರೆ, ನಿಮ್ಗೆ ಎಷ್ಟು ಬೇಜಾರಾಗ್ತದೆ. ಯಾಕೆಂದರೆ ಅಷ್ಟೊತ್ತು ಕಾಲೇ ನಮಗೆ ಬಾಂಡಿಂಗ್ ಬೆಳೆದಿರ್ತದೆ ಅದ್ರ ಮಗುನ ಮೇಲೆ, ಇದು ನನ್ನ ಮಗು ಇದರದು ಅಂತಕ್ಕಂಥ ಬಾಂಡಿಂಗ್ ಎಲ್ಲ ಬರುತ್ತದೆ. ಹಾಗಾಗಿ ಇಷ್ಟೆಲ್ಲ ಮಾನವೀಯ ಸಂಬಂಧಗಳನ್ನು ಬೆಳೆಸ್ಕೊಳ್ತಕ್ಕಂತಹ ಮಗುವಿನ ಅಟ್ಯಾಚ್ಮೆಂಟ್ ಏನನ್ನೇ ಅದನ್ನು ನಾವೇನು ಮಾಡ್ಕೋಬೇಕು, ಲೀಗಲಾಗಿ ತೊಗೋಬೇಕು. ಲೀಗಲಾಗಿ ತಗೋಬೇಕಾದ್ರೆ ಇಷ್ಟೆಲ್ಲ ಪ್ರೋಸೆಸ್ ಅವೆ.
ನನಗೆ ತಿಳಿದಿರೋ ಮಾಹಿತಿ ಪ್ರಕಾರ ಕಾರಾಗೆ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ಮಗುವಿಗೆ ಅಪ್ಪ ಅಮ್ಮ ಸಿಕ್ಕೇ ಸಿಗ್ತಾರೆ. ಯಾಕೆ ಅಂತ ಹೇಳಿದ್ರೆ, ಈಗ ನಾವೀಗ ಅದನ್ನೇ ಅನಾಥಾಲಯದಲ್ಲವೇ ಮಗು ಅಂತ ಹೇಳ್ತೀವಿ. ಅನಾಥಾಲಯದಲ್ಲಿರ್ತಕ್ಕಂಥ ಮಗುವನ್ನು ಸಹ ಈ ಕಾರಾ ಅಡಿಯಲ್ಲಿ ಏನಾದರೂ ಅವರು ರಿಜಿಸ್ಟ್ರೇಷನ್ ಮಾಡಿಸಿದ್ದೆ ಆದರೆ, ಈಗ ನಾವೇ ಒಂದು ಅಪ್ಲಿಕೇಶನ್ ಹಾಕಿ ಒಂದು ಮಗುವನ್ನು ಪಡಿಬೇಕು, 2 ವರ್ಷ 3 ವರ್ಷ ತೆಗಿತೀವಿ ಅಂತ ಹೇಳಿದ್ರೆ ಅಷ್ಟು ಮಗುವಿನ ಬೇಡಿಕೆ ಇದೆ ಈಗ ಸಾಕಕ್ಕೆ. ಆಯ್ತಾ ಅಂದರೆ ಇದನ್ನು ಎರಡು ರೀತಿಯಲ್ಲೂ ಅನಲೈಸ್ ಮಾಡ್ಬೋದು ನಾವು. ಯಾವ ರೀತಿಯಪ್ಪ ಅಂತ ಹೇಳಿದ್ರೆ, ಮಗು ಆಗ್ತಾ ಇಲ್ಲ ಅಂತಕ್ಕಂಥ ಸಮಸ್ಯೆ ಈಗ ಎಷ್ಟು ದೊಡ್ಡದಾಗಿ ಬೆಳೀತಾ ಇದೆ ಅಂತಕ್ಕಂಥದ್ದನ್ನು ಯೋಚನೆ ಮಾಡಿ ಅದನ್ನು ಕಣ್ಮುಂದೆ ನೋಡೋ ಅವಶ್ಯಕತೆ ನಮಗೆ ತುಂಬ ಇದೆ. ತುಂಬ IVF ಸೆಂಟ್ರುಗಳು ಬೆಳ್ಕೊಂಡು ಇವೆಲ್ಲ ಬೆಳೀತಾ ಇರೋಕ್ಕೆ ಕಾರಣ ಏನು? ಅತೀ ಸರಳವಾದಂಥ ಒಂದು ಪ್ರಕ್ರಿಯೆ, ನಾವು ಮಾಡ್ಕೊಂಡಿರ್ತಕ್ಕಂಥ ಪರಿಸರದ ಹಾಳು ಮಾಡ್ಕೊಂಡಿರೋದು, ಪೊಲ್ಯೂಷನ್ನು, ಉತ್ತಮವಾದ ಆಹಾರ ಪದ್ಧತಿ ಇಲ್ಲದೇ ಇರೋದು, ನಮ್ಮ ಮಾನಸಿಕ ನೆಮ್ಮದಿ ಇಲ್ಲದೇ ಇರತಕ್ಕಂಥದ್ದು, ಇದಕ್ಕೆಲ್ಲವಕ್ಕೂ ಕಾರಣ ಆಗಿ IVF ಸೆಂಟರ್ಗಳಿಗೆ ಹೆಚ್ಚಾಗವೆ. IVF ಸೆಂಟ್ರಲ್ಲೂ ಆಗದೇ ಇರತಕ್ಕಂಥ ಸಂದರ್ಭದಲ್ಲಿ ನಾವು ಈ ರೀತಿಯಾಗಿ ಮಗುವನ್ನು ದತ್ತು ಪಡೆಯುವಂತಹ ಪ್ರಕ್ರಿಯೆಯನ್ನು ಯಾವ ರೀತಿ ಆಗಿದೆ ಅಂತಕ್ಕಂಥದ್ದನ್ನು ನಿಮ್ಮ ಮುಂದೆ ಚರ್ಚೆ ಮಾಡಿದ್ದೀನಿ. ಇವತ್ತಿನ ಪರಿಸ್ಥಿತಿಯಲ್ಲಿ ಇಡೀ ಇಂಡಿಯಾದಲ್ಲಿ ನಂಬರ್ 1 ಮಗುವನ್ನು ದತ್ತು ಪಡಿತಾ ಇರ್ತಕ್ಕಂಥ ರಾಜ್ಯ ಯಾವುದು ಅಂದರೆ ಮಹಾರಾಷ್ಟ್ರ. ಅದನ್ನು ಬಿಟ್ಟರೆ ಎರಡನೇದು ತೆಲಂಗಾಣ, ಅದನ್ನು ಬಿಟ್ಟರೆ ಮಹಾರಾಷ್ಟ್ರ, ಮಧ್ಯರಾಷ್ಟ್ರ, ಮಧ್ಯಪ್ರದೇಶ, ನಾಲ್ಕನೇದು ತಮಿಳುನಾಡು. ಅಂದರೆ ಇಷ್ಟು ಮಟ್ಟಿಗೆ ಮಗುವಿನ ದತ್ತುವನ್ನು ಪಡಿತಾ ಇರ್ತಕ್ಕಂಥ ರಾಜ್ಯಗಳು ಇವೆಲ್ಲ ಆಗವೆ. ಈಗ ನಾನು ಹೇಳಿರ್ತಕ್ಕಂತಹ ಮಾಹಿತಿ ನಿಮಗೆ ಉಪಯೋಗ ಆಗಿದೆ ಅಂತಕ್ಕಂಥದ್ದನ್ನು ನಾನು ಭಾವಿಸ್ತೀನಿ. ಜೊತೆಗೆ ಇದೆಲ್ಲ ನಾನು ಈಗ ಮಗು ಪರವಾಗಿ ಹೇಳಿದೆ. ಈ ಕಾರಾ ಸಂಸ್ಥೆಯ ಮತ್ತೊಂದು ಅನುಕೂಲ ಏನಪ್ಪ ಅಂತ ಹೇಳಿದ್ರೆ, ಈಗ ಕೋವಿಡಿಂದ ಮಗು ಅಪ್ಪ ಅಮ್ಮ ತೀರೋಗ್ಬಿಡ್ತಾರೆ, ಆ ಮಗುವನ್ನು ನೋಡ್ಕೊಳ್ಳೋರು ಯಾರೂ ಇರಲ್ಲ. ಅಂಥ ಸಂದರ್ಭದಲ್ಲಿ ನಾವು ಅನಾಥಾಲಯಕ್ಕೆ ಸೇರ್ಸೋಕ್ಕಿಂತ ಮುಂಚೆ ಈ ಕಾರಾಕ್ಕೆ ರಿಜಿಸ್ಟ್ರೇಷನ್ ಮಾಡಿಸಿದ್ರೆ ಅವ್ರಿಗೆ ಮಗುವ ಜೊತೆಗೆ ಅಪ್ಪ ಅಮ್ಮ ಸಿಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಅಲ್ಲಿರ್ತಕ್ಕಂಥವ್ರು ಉದಾಹರಣೆ ಗಂಡ ಹೆಂಡ್ತಿ ಇರ್ತಾರೆ, ಜಗಳ ಆಡ್ಕೊಂಡಿರ್ತಾರೆ, ಗಂಡ ಹೆಂಡ್ತಿ ಜಾಗದಲ್ಲಿ ಕೂಸು ಬಡವಾಯಿತು ಅಂತ ಹೇಳಿ ಗಾದಿನೇ ಉಂಟು. ಅಂತಹ ಮಗುಗಳನ್ನು ನಾವು ಕಾರಾಗಿ ರಿಜಿಸ್ಟ್ರೇಷನ್ ಮಾಡಿಸಿದ್ರೆ ಅದಕ್ಕೆ ಸೂಕ್ತವಾದಂಥ ತಂದೆ ತಾಯಿಗಳು ಸಿಗ್ತಾರೆ, ಅವ್ರಿಗೂ ಒಂದು ಲೈಫ್ ಸಿಗುತ್ತೆ. ಇದ್ರ ಜೊತೆಗೆ ನಮಗೆ ಗೊತ್ತಿರೋ ಹಾಗೆ ಯಾವುದೋ ಅಂತ ಅನೇಕ ಚಟುವಟಿಕೆಗಳು ಯಾವ್ಯಾವ ನಡೆದು ಮಗು ಹುಟ್ಟಿರ್ತವೆ, ಅವು ಗಂಡ ಅಪ್ಪ ಯಾರು ಅಮ್ಮ ಯಾರು ಅಂತ ಗೊತ್ತಿಲ್ಲ. ಅಂತಹ ಮಕ್ಕಳನ್ನು ನಾವು ಅನಾಥಾಲಯಕ್ಕೆ ಸೇರಿಸೋ ಬದಲು ಇಂಥ ಕಾರಾಗೇನಾದ್ರು ಅವನ್ನ ಎನ್ರೋಲ್ ಮಾಡಿದ್ದೆ ಆದರೆ ಎಲ್ಲರಿಗೂ ಅನುಕೂಲ ಆಗ್ತದೆ. ಜೊತೆಗೆ ಯಾರೆಲ್ಲ ಮಕ್ಕಳಿಲ್ಲ ಅಂತ ಅವ್ರಿಗೆ ಮಕ್ಕಳು ಬೇಡ ಅಂತ ಬಿಸಾಕಿರ್ತಾರೆ, ಅಂತಹ ಮಗುವನ್ನು ಸಾಕುವಂಥ ಹಂಬಲ ಇರ್ತಕ್ಕಂಥ ಸಾವಿರಾರು ದಂಪತಿಗಳು ಕಾಯ್ತಾ ಇರ್ತಾರೆ, ಅಂಥವ್ರಿಗೆ ಅನುಕೂಲ ಆಯ್ತದೆ ಅಂತ ಹೇಳ್ತಾ ಇಷ್ಟು ಮಾಹಿತಿಯನ್ನು ನಾನು ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಇದು ನಿಮಗೆ ಉಪಯೋಗಕ್ಕೆ ಬರ್ಬೋದು, ಉಪಯೋಗಕ್ಕೆ ಬರ್ದೇ ಇರೋ ಚಿಂತೆ ಇಲ್ಲ. ಯಾರಿಗೆ ನಿಮ್ಮ ರಿಲೇಷನ್ಗೆ ಅಥವಾ ನಿನ್ನ ಸ್ನೇಹಿತರಲ್ಲಿ ಯಾರಿಗಾರು ಈ ಥರದ ಸಮಸ್ಯೆಗಳಿದ್ದು ಅವ್ರು ಈ ರೀತಿಯಾಗಿ ಬೆಳೀತಾ ಇದ್ದರೆ, ನಾವು ಮಾಡಿರ್ತಕ್ಕಂಥ ಹಲವಾರು ವೀಡಿಯೋಗಳು, ಪ್ರೆಗ್ನೆನ್ಸಿಗೆ ಸಂಬಂಧಪಟ್ಟ ವೀಡಿಯೋಗಳನ್ನು ಅಥವಾ ಮಗುವನ್ನು ದತ್ತು ತಗೊಳ್ಳೋದು, IVFಗೆ ಸಂಬಂಧಪಟ್ಟಂತಹ ಎಲ್ಲ ವಿಡಿಯೋಗಳನ್ನು ನಾವು ಮಾಡಿದ್ದೀವಿ. ಅವರಿಗೆ ಶೇರ್ ಮಾಡೋದ್ರ ಮೂಲಕ ಅವ್ರಿಗೂ ಹೆಲ್ಪ್ ಮಾಡಿ ಅಂತ ಹೇಳ್ತಾ, ಇಷ್ಟೊತ್ತು ಈ ವಿಚಾರವನ್ನು ತಿಳ್ಕೊಳ್ಳೋಕ್ಕೆ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮನ್ನು ಬೆಂಬಲಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಮಾಹಿತಿಯನ್ನು ಹಂಚ್ಕೊಂಡಿದ್ದು ನಿಮಗೆಲ್ಲ ಹಿತವಾಗಿದೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಫ್ರೆಂಡ್, ನಮಸ್ಕಾರ.